ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ನಮ್ಮ ಮನೆಯ ಗೃಹ ಪ್ರವೇಶ ದಿನದ cinematic video ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೌದು, ನಾವು ಗೃಹ ಪ್ರವೇಶದ ದಿನದ ಈ ಒಂದು cinematic video ಗೆ ತುಂಬ ದಿನದಿಂದ ನಾನು ಎಸ್ಪೆಷಲಿ ಕಾಯ್ತಾ ಇದ್ದೆ. Because ಅವತ್ತಿನ ದಿನದ ಮೂಮೆಂಟ್ಸ್ನೆಲ್ಲ ಮತ್ತೆ ರೀಕ್ರಿಯೇಟ್ ಮಾಡ್ದಂಗೆ ಅನಿಸ್ತಾ ಇತ್ತು ನನಗೆ. ಏನೋ ಇವತ್ತೇನೋ ನಡೀತಾ ಇದೆಯೇನೋ ಅನ್ನೋ ಥರ ಅನಿಸ್ತಾ ಇತ್ತು ಗೃಹ ಪ್ರವೇಶದ್ದು ಈ ಒಂದು ವಿಡಿಯೋನ ನೋಡಿದ್ರೆ. ಆ್ಯಂಡ್ ತುಂಬಾ ಚೆನ್ನಾಗಿ ಎಡಿಟಿಂಗ್ ಇರ್ಬೋದು, ಮತ್ತು ಆ ಒಂದು ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡಿದಾರಲ್ಲ, ಅದು ಬಹಳ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಬಂದು ನಾವು ಆದ್ರಿತಿ ಮೀಡಿಯಾ ಅಂತ ಅಂದ್ಬಿಟ್ಟು ಅಂಜು ಮೈಸೂರನ್ನವ್ರನ್ನ ಕಾಂಟ್ಯಾಕ್ಟ್ ಮಾಡಿ ವಿಡಿಯೋ ಆ್ಯಂಡ್ ಫೋಟೋಗ್ರಫಿ ಎಲ್ಲ ಅವರಿಗೇ ಕೊಟ್ಟಿದ್ದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಆಸಮ್ ಅಂತ ಹೇಳ್ಬೋದು. ಪ್ರತಿ ಒಂದು ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡಿದಾರಲ್ಲ, ಅದು ತುಂಬ ಚೆನ್ನಾಗಿದೆ. ಯಾವುದನ್ನು ಬಿಟ್ಟಿಲ್ಲ. ನಮಗೆ ತುಂಬ ಇಂಪಾರ್ಟೆಂಟ್ ಯಾವುದೋ ಇದನ್ನು ಸ್ಕಿಪ್ ಮಾಡಿಬಿಟ್ಟಿದ್ದಾರೆ, ಬಿಟ್ಬಿಟ್ಟಿದ್ದಾರೆ ಅನ್ನೋ ಹಾಗೆ ಹೇಳೋ ಹಾಗೆ ಇಲ್ಲ. ಪ್ರತಿ ಒಂದೂ ಕೂಡ ನಮಗೆ ಇವತ್ತು ಕಣ್ಮುಂದೆ ಬರ್ತಾ ಇದೆ, ಇವತ್ತೇನೋ ನಡೀತಾ ಇದೆ ಅನ್ನೋ ಥರ ಫೀಲ್ ಬರುತ್ತೆ ಆ ವಿಡಿಯೋನ ನೋಡಿದ್ರೆ. ಇನ್ನು ಎಡಿಟಿಂಗ್ ಬಗ್ಗೆ ಹೇಳೋದಾದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಿಮ್ಮ ಮನೇಲಿ ನೀವು ಯಾವುದೇ ಥರ ಫಂಕ್ಷನ್ ಮಾಡಿಸ್ಬೇಕು ಅಥವಾ ಫೋಟೋ ತೆಗೆಸ್ಬೇಕಂದ್ರೆ ಖಂಡಿತವಾಗ್ಲೂ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಒಳ್ಳೆ ರೀಸನಬಲ್ ಪ್ರೈಸಲ್ಲಿ ಅವ್ರು ನಿಮಗೆ ಫೋಟೋಗ್ರಫಿ ಆ್ಯಂಡ್ ವಿಡಿಯೋಗ್ರಫಿ ಮಾಡಿಕೊಡ್ತಾರೆ. ತುಂಬ ಖುಷಿ ಆಗ್ತಾಯಿತ್ತು ನನಗೆ ಈ ಒಂದು ವಿಡಿಯೋನ ನೋಡೋದಕ್ಕೆ. ಮಧ್ಯದಲ್ಲಿ ಯಾಕೆ ರಮ್ಯಾ ನಿಮ್ಮ ವಾಯ್ಸು ಫುಲ್ ಸಾಂಗ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ ನಿಮ್ಮೆಲ್ರಿಗೂ ಅನಿಸ್ಬೋದು. ಆದರೆ ಕೆಲವೊಂದು ಮೂವಿ ಸಾಂಗ್ಸ್ನ ನಾವು ಯೂಸ್ ಮಾಡಲಿಕ್ಕಾಗೋದಿಲ್ಲ, ಕಾಪಿರೈಟ್ ಕ್ಲೈಮ್ ಆಗುತ್ತೆ. ಅದರಿಂದ ಮಧ್ಯದಲ್ಲಿ ನಂದು ಒಂದು ಇರಲಿ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೂಡ ಕೊಡ್ತಾ ಇದ್ದೀನಿ. ಡೆಕೋರೇಷನ್ ಪೂಜೆ ಬಗ್ಗೆ ಸುಮಾರು ಜನ ಕೇಳಿದ್ರಿ, ಯಾವ ಪುರೋಹಿತರನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ, ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅಂತ. ಸೊ ಈ ಒಂದು ಪ್ರತಿಯೊಂದು ಡೀಟೇಲ್ಸು ಇದು ಮಾತ್ರ ಅಲ್ಲ, ಇನ್ನು ನಮ್ಮನೆ ಒಳಗಡೆ ಗ್ಲಾಸ್ ರೈಲಿಂಗ್ಸ್ ಇದೆಯಲ್ಲ ಅದ್ರ ಬಗ್ಗೆ ಕೇಳಿದ್ರಿ, ಸುಮಾರು ವಿಷಯವಾಗಿ ಕೇಳಿದ್ರಿ. ನಾವಿನ್ನೂ ನಮ್ಮ ಹೊಸ ಮನೆಗೆ ಸೆಟಲ್ಡ್ ಆಗಿಲ್ಲ ಅಲ್ವಾ, ಅಲ್ಲಿ ಹೋಗಿ ಕಂಪ್ಲೀಟಾಗಿ ಸೆಟಲ್ಡ್ ಆದಮೇಲೆ ನೀವು ಕಮೆಂಟ್ ಮಾಡುವಂಥ ಪ್ರತಿಯೊಂದು ಕಮೆಂಟ್ಸಿಗೂ ನಾನು ನೀವು ಕೇಳೋವಂಥ ಮಾಹಿತಿನ ಕೊಡ್ತೀನಿ. ಪ್ರತಿಯೊಂದ್ರ ಬಗ್ಗೆನೂ ಡೀಟೇಲ್ಸ್ ಕೊಡ್ತೀನಿ. ಪುರೋಹಿತ್ರನ್ನ ಯಾರು ಕರೆಸಿದ್ವಿ, ನಮ್ಮ ಮನೆ ಪೇಂಟ್ ಯಾರು ಮಾಡಿದ್ದು, ಆ್ಯಂಡ್ ಇನ್ನು ಫುಡ್ ಬಗ್ಗೆ ತುಂಬ ಜನ ಈಗ ಆಲ್ರೆಡಿ ಕಾಂಟ್ಯಾಕ್ಟ್ ಮಾಡಿದ್ದೀರಾ, ಅವ್ರ ಬಗ್ಗೆ ಹೇಳೋದಾಗಿರ್ಬೋದು, ಪ್ರತಿಯೊಂದ್ರದ್ದು ಬಗ್ಗೆ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಮೇ ಬಿ ಇದು ಕೆಲವೊಂದಷ್ಟು ಜನಕ್ಕೆ ಹೆಲ್ಪ್ಫುಲ್ ಆಗ್ಬೋದು ಅನ್ನೋ ಉದ್ದೇಶಕ್ಕಷ್ಟೇ. ಸೊ ಇನ್ನು ನಮ್ಮ ಅತ್ತೆ ಮಾವ ಅಂತೂ ಫುಲ್ ಮಿಂಚಿಂಗು, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಅತ್ತೆ ಉದ್ದ ಜಡೆ ಹಾಕ್ಸ್ಕೋಬೇಕು ಅನ್ನೋ ಆಸೆ ಇತ್ತಲ್ಲ, ಅದು <laughs> ಆ್ಯಕ್ಚುಲಿ ಚೆನ್ನಾಗಿ ಕಾಣ್ತಾ ಇದೆ ಅವರಿಗೆ, ಚೆನ್ನಾಗಿ ಕಾಣ್ತಾ ಇದ್ದಾರೆ. ಖುಷಿ ಆಗ್ತಾಯಿತ್ತು ನಂಗೆ ಅದನ್ನೆಲ್ಲ ನೋಡಿ. ಪ್ರತಿಯೊಬ್ಬರೂ ಕ್ಯಾಪ್ಚರ್ ಮಾಡಿದ್ದಾರೆ. ಬಂದಂಥ ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೆ ಯಾರೆಲ್ಲ ಬಂದಿದ್ದರು ಅವ್ರದ್ದೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ ಇದೆ. ಕೆಲವೊಬ್ರದ್ದು ಯಾರ್ದಾದ್ರೂ ಮಿಸ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಅಥವಾ ಅವ್ರ ಫೋಟೋಗೆ ಬಂದಿಲ್ವೇನೋ, ಬಟ್ ಆಲ್ಮೋಸ್ಟ್ ಯಾರು ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅಂತ ಬಂದರೂ ಅವ್ರದ್ದು ಫೋಟೋಸ್ ಎಲ್ಲ ತೆಗೆದಿದ್ದಾರೆ. ಈವನ್ ಅದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿರುವಂಥದ್ದು.
ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತಲ್ವ, ಅದರಿಂದ ನಾವು ಮಧ್ಯದಲ್ಲಿ ವಾಯ್ಸ್ ಓವರ್ ಕೊಡಲೇಬೇಕಾಯಿತು. ಬಟ್ ನೀವು ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ವೀಡಿಯೋನ ನೋಡಿರ್ತೀರಾ ಅಂತ ಭಾವಿಸ್ತೀನಿ. ಇನ್ನು ನನ್ನ ಮಗ ಅಂತೂ ವೀಡಿಯೋ ಈ ಥರ ಎಲ್ಲ ಫಂಕ್ಷನ್ ನಡಿಬೇಕಾದ್ರೆ ಮಕ್ಕಳು ಆ್ಯಸ್ ಯೂಶುವಲ್ ಹೇಗೆ ಆಟ ಆಡೋದಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾರಲ್ಲ ಅದೇ ಥರ ಹೋಗಿದ್ದ. ಆದರೆ ಈ ವಿಡಿಯೋ ನೋಡಬೇಕಾದ್ರೆ ಅಥರ್ವ ಎಲ್ಲಿ, ಅಥರ್ವ ಎಲ್ಲಿ ಅಂತ ಕೇಳ್ತಾ ಇದ್ದ. ನಾನು ಎಲ್ಲಿಂದ ಕರ್ಕೊಂಡು ಬರಲ್ಲ ಅವನ್ನ. ಕೆಲವೊಂದು ಮೂಮೆಂಟ್ಸಲ್ಲಿ ಅಷ್ಟೇ ಅವನಿರೋದು. ಅವನು ಆಟ ಆಡೋದಕ್ಕೆ ಅವತ್ತೆಲ್ಲ ಬರೀ ಜ್ಯೂಸು ಐಸ್ ಕ್ರೀಮ್ ಕೊಡ್ಸ್ಕೊಳ್ಳೋದಕ್ಕೆ ಎಲ್ಲರೂ ಸಿಕ್ಕಿರ್ತಾರಲ್ಲ, ಎಲ್ಲರೂ ಕರ್ಕೊಂಡೋಗಿ ಕರ್ಕೊಂಡೋಗಿ ಅವ್ನಿಗೆ ಕೊಡಿಸ್ತಾ ಇದ್ರು. ಸೊ ಅದರಲ್ಲಿ ಅವ್ನು ಬ್ಯುಸಿ ಆಗಿಬಿಟ್ಟಿದ್ದ. ಆಮೇಲೆ ಮಮ್ಮಿ ಅಥರ್ವ ಎಲ್ಲಿ ಕಾಣಿಸ್ತಿಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದ. ಇದೊಂದು ಕ್ಯೂಟ್ ಮೂಮೆಂಟು, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದನ್ನು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ನಮ್ಮ ಅಥರ್ವಂದು. ಸೊ ಸುಮಾರು ಆ ಕ್ಷಣಗಳೆಲ್ಲ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ಇವಾಗ ನಮ್ಗೆ ನೋಡ್ತಾ ಇದ್ದರೆ. ಆ ದಿನ ಎಲ್ಲರೂ ಬ್ಯುಸಿ ಇರ್ತೀವಿ, ಏನಾಗ್ತಿದೆ ಅನ್ನೋದೇ ನಮಗೆ ಗೊತ್ತಿರಲ್ಲ. ಬಂದವ್ರನ್ನೆಲ್ಲ ಮಾತಾಡಿಸ್ತೀವಿ, ಕಳಿಸ್ತೀವಿ, ಫೋಟೋ ತೆಗೆಸ್ಕೊಳ್ತೀವಿ, ಅದಷ್ಟೇ ಆಗಿರುತ್ತೆ. ಬಟ್ ಆ್ಯಕ್ಚುಲಾಗಿ ಅವತ್ತು ಯಾರೆಲ್ಲ ಬಂದಿದ್ರು, ಏನೆಲ್ಲ ಆಯಿತು ಅನ್ನೋದನ್ನ ನೋಡೋದಕ್ಕೆ ನಮಗೆ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ವಿಡಿಯೋ ಬಗ್ಗೆ ಹೇಳ್ತಾ ಇದ್ದೀನಲ್ಲ, ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ಆ್ಯಂಡ್ ಎಡಿಟಿಂಗ್ ಇರ್ಬೋದು, ಕ್ಲಾರಿಟಿ ಇರ್ಬೋದು, ವಾವ್ ಅನ್ನೋ ಥರನೇ ಇತ್ತು. ಸೊ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಮನೇಲಿ ಯಾವುದೇ ಫಂಕ್ಷನ್ ಇದ್ರೂ ಅಷ್ಟೇ ನೀವು ಅದ್ರಿತಿ ಮೀಡಿಯಾದವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅಂಜು ಮೈಸೂರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇದು ಯಾವುದೇ ಥರ ಪ್ರಮೋಷನ್ ಅಲ್ಲ, ಬಟ್ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಅವರು ಎಡಿಟಿಂಗು ಮತ್ತು ಅವ್ರು ವಿಡಿಯೋ ಮಾಡಿರೋ ಅಂಥದ್ದೆಲ್ಲ. ಇನ್ನು ನಮ್ಮ ಇನ್ಸ್ಟಾ ಕ್ರಿಯೇಟರ್ಸು ಎಲ್ಲ ಬಂದಿದ್ದಿದ್ದು, ಪ್ರತಿಯೊಬ್ರಿಗೂ ಕೂಡ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಂದು ಹಾರೈಸಿದವ್ರಿಗೆಲ್ರಿಗೂ ಕೂಡ ಬಿಗ್ ಥ್ಯಾಂಕ್ಸ್ನ ಮತ್ತೊಮ್ಮೆ ಹೇಳೋದಕ್ಕೆ ಇಷ್ಟಪಡ್ತೀನಿ. So thank you, thank you so much. ಈ ಒಂದು ಗೃಹ ಪ್ರವೇಶ ದಿನ ಮುಗ್ದೋಗ್ಬಿಡ್ಬೋದು, ಆದರೆ ಈ ವಿಡಿಯೋನ ನೋಡ್ತಾ ಇದ್ದರೆ ನಮಗೆ ಮತ್ತೆ ಮತ್ತೆ ಎಷ್ಟೇ ವರ್ಷಗಳಾದ್ಮೇಲೂ ಖುಷಿ ಕೊಡುತ್ತೆ ಅಲ್ವಾ. ಅದಕ್ಕೆ ಫೋಟೋ ವೀಡಿಯೋಸ್ ಅನ್ನೋದು ನಮಗೊಂದು ಬ್ಯೂಟಿಫುಲ್ ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ. ಫೈನಲಿ ಖುಷಿ ಆಯಿತು ನನಗೆ. ಎಸ್ಪೆಷಲಿ ಒಂದಷ್ಟು ಫೋಟೋಸ್ ಎಲ್ಲ ಕಳಿಸ್ಕೊಟ್ಟಿದ್ರು ನಮಗೆ, ಫೋಟೋ ಸೆಲೆಕ್ಟ್ ಮಾಡಿ ಅಂತ. ಅದು ನೋಡಿದಾಗಲೇ ತುಂಬ ಖುಷಿಯಾಗಿತ್ತು. ಆ್ಯಕ್ಚುಲಿ ಅದಿನ್ನೂ ಎಡಿಟಿಂಗೇ ಆಗಿರಲಿಲ್ಲ, ರಾ ಫೋಟೋಸು. ಬಟ್ ಈ ವಿಡಿಯೋ ನೋಡಾದ್ಮೇಲಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ಲರೂ ಬಂದಿದ್ದರು. ಆ್ಯಂಡ್ ತುಂಬ ಹ್ಯಾಪಿಯೆಸ್ಟ್ ಮೂಮೆಂಟ್ ಇದು, ನಮ್ಮ ಕನಸಿನ ಮನೆ ಗೃಹ ಪ್ರವೇಶ ಮಾಡಿದ ದಿನ. ಅದರಲ್ಲೂ ಎಲ್ಲರೂ ಸೇರಿ ನಮ್ಮ MLA ಅವರು ಕೂಡ ಬಂದಿದ್ದಿದ್ದು, ಅದೊಂದು ಮೂಮೆಂಟ್ನ ಕ್ಯಾಪ್ಚರ್ ಮಾಡಿರುವಂಥದ್ದು. ಸೊ ಇದು ನಮ್ಮ ಮನೆಯ ಗೃಹ ಪ್ರವೇಶದ cinematic video ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಅಂಜು ಮೈಸೂರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Thank you.